ನಿನ್ನೆ ಪ್ರತಾಪ್ ಸಿಂಹ ಅನ್ನುವಂತ ಒಬ್ಬ ಹುಚ್ಚ ಕೊತ್ತೂರು ಮಂಜುನಾಥ್ ಅವ್ರ ಸಂಬಂಧಪಟ್ಟಂಗೆ ಮಾತಾಡಿದ್ದಾರೆ. ಅವ್ರಿಗೆ ಏನ್ ಗೊತ್ತಿದೆ ದೇಶಕ್ಕೆ ಸಂಬಂಧಪಟ್ಟಂಗೆ, ಅವ್ರ ಜ್ಞಾನ ಇಲ್ಲ. ಜೊತೆಗೆ ಈ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಅವ್ರು ರಿಯಲ್ ಎಸ್ಟೇಟ್ ಮಾಡ್ಕೊಂಡಿರೋಂಥವ್ರು ಅವ್ರಿಗೆ ಏನ್ ಗೊತ್ತಿದೆ ಅಂತ. ಮಾನ್ಯ ಪ್ರತಾಪ್ ಸಿಂಹ ಅವರೇ, ನಾನು ಹೇಳ್ತೀನಿ, ಕೊತ್ತೂರು ಮಂಜುನಾಥ್ ಅವರಿಗೆ ನಿಮಗಿಂತ ಹೆಚ್ಚಿನ ಲೋಕಜ್ಞಾನ ಮತ್ತು ದೇಶ ವಿದೇಶ ಸುತ್ತಿರುವಂತ ಜ್ಞಾನ ಇದೆ. ಅವ್ರು ಎಲ್ಲಿಯೂ ಕೂಡ ಸೈನ್ಯದ ಬಗ್ಗೆ ಮಾತಾಡಿಲ್ಲ. ಬದಲಿಗೆ ಪ್ರತಾಪ್ ಸಿಂಹ ಇನ್ನೊಂದು ಸ್ಟೇಟ್ಮೆಂಟ್ ನೀವು ಮಾಡಿದಿರಿ, ಏನಂತಂದ್ರೆ ಪಾಕಿಸ್ತಾನದ ಹುಟ್ಟಿಗೆ ಕಾಂಗ್ರೆಸ್ ಕಾರಣ ಅಂತ. ನಿನಗೆ ಪ್ರತಾಪ್ ಸಿಂಹಗೆ ಸವಾಲನ್ನು ಮಾಡ್ತಾ ಇದೀವಿ ನಾವು, ಓಪನ್ ಚಾಲೆಂಜ್ ಮಾಡ್ತಾ ಇದೀವಿ ಯೂತ್ ಕಾಂಗ್ರೆಸ್ ಇಂದ. ಓಪನ್ ಡಿಬೇಟ್ ಬರಲಿ. ಮೊಟ್ಟ ಮೊದಲ ಬಾರಿಗೆ ಭಾರತ ದೇಶದಲ್ಲಿ two nation theory ಅಂತಂದ್ರೆ ದ್ವಿರಾಷ್ಟ್ರ ಸಿದ್ಧಾಂತ, ಧರ್ಮದ ಆಧಾರದ ಮೇಲೆ ದೇಶ ವಿಭಜನೆ ಆಗ್ಬೇಕು ಅಂತ ಹೇಳ್ಬಿಟ್ಟು ಸಿದ್ಧಾಂತವನ್ನು ಮಂಡನೆ ಮಾಡಿದ್ದು ಯಾರು ಅಂತಂದ್ರೆ ವಿ.ಡಿ. ಸಾವರ್ಕರ್. ವಿ.ಡಿ. ಸಾವರ್ಕರ್ ಮಂಡನೆ ಮಾಡಿದಂತ ದ್ವಿರಾಷ್ಟ್ರ ಸಿದ್ಧಾಂತವನ್ನ ಅನುಮೋದನೆ ಮಾಡಿದ್ದು ಮಹಮ್ಮದ್ ಅಲಿ ಜಿನ್ನಾ. ಹಾಗಾದ್ರೆ ಪಾಕಿಸ್ತಾನದ ಪಿತಾಮಹ ಇವತ್ತು ಕಾಂಗ್ರೆಸ್ ಪಕ್ಷನೋ ನೆಹರೂನು ಅಲ್ಲಪ್ಪ, ನಿಮ್ಮದೇ ಸಂಘ ಪರಿವಾರದ ವಿ.ಡಿ. ಸಾವರ್ಕರ್ ಪಾಕಿಸ್ತಾನದ ಪಿತಾಮಹ ಅಂತೇಳಿ ಇವತ್ತು ನಾವು ಹೇಳಲಿಕ್ಕೆ ಇಚ್ಛೆಯನ್ನು ಪಡ್ತೀವಿ. ಇದೇ ಸಂದರ್ಭದಲ್ಲಿ ಭಾರತ ದೇಶದ ವಿರೋಧ ಪಕ್ಷದ ನಾಯಕರು ದಾಳಿ ಆಗಿದ ತಕ್ಷಣ ರಾಹುಲ್ ಗಾಂಧಿ ಅವರು ಪೆಹಲ್ಗಾಂವ್ಗೆ ಹೋಗಿ ಅಲ್ಲಿನ ಪರಿಶೀಲನೆ ಮಾಡ್ತಾರೆ, ಸಂತ್ರಸ್ತರ ಕುಟುಂಬಗಳು ಹೋಗಿ ಸಾಂತ್ವನವನ್ನು ಹೇಳ್ತಾರೆ. ವಿರೋಧ ಪಕ್ಷಗಳು ರಾಜಕೀಯ ಮಾಡಬಾರ್ದು ಅಂತ ದೇಶದ ಜೊತೆಗೆ ದೇಶದ ಸರ್ಕಾರದ ಜೊತೆಗೆ ನಿಂತೀವಿ. ಆದ್ರೆ ಆ ಪ್ರತಿ ದಿನಾನೂ ಕೂಡ ಈ ಬಿಜೆಪಿ ಪಕ್ಷದವರು ಕಾಂಗ್ರೆಸ್ ಪಕ್ಷದ ವಿರುದ್ಧವಾಗಿ ನಿರಂತರವಾದಂತಹ ವಾಗ್ದಾಳಿಗಳನ್ನು ನಡೆಸ್ತಾ ಜನರನ್ನ ದಿಕ್ಕು ತಪ್ಪಿಸ್ತಾ ಇವತ್ತು ಈ ದಾಳಿಯನ್ನೇ ಯಾರು ಹೊಣೆಗಾರರನ್ನಾಗಿ ಮಾಡಿದ್ರೆ ಇವತ್ತು ದಿಕ್ಕು ತಪ್ಪಿಸುವಂತ ಕೆಲಸ ಆಗ್ತಾ ಇದೆ. ಇದು ಒಂದು ಪ್ರಶ್ನೆ ಇರುವಂತದ್ದು. ಇನ್ನು ಎರಡನೇ ಪ್ರಶ್ನೆ ನಮ್ಗೆ ಇರುವಂತದ್ದು, ಆಪರೇಷನ್ ಸಿಂಧೂರವನ್ನ ಏನ್ ಪ್ರಾರಂಭ ಮಾಡ್ತೋ ಅದನ್ನೆಲ್ಲ ನಾವು ವಿರೋಧ ಪಕ್ಷಗಳು ಸೇರಿಕೊಂಡು ಕಾಂಗ್ರೆಸ್ ಪಕ್ಷವು ಕೂಡ ಬೆಂಬಲಿಸ್ತೀವಿ. ಆದ್ರೆ ಏಕಾಏಕಿಯಾಗಿ ಆಪರೇಷನ್ ಸಿಂಧೂರವನ್ನ ನೀವು ನಿಲ್ಲಿಸಿಬಿಟ್ರಿ. ಯಾಕೆ ಅಂತಂದ್ರೆ ಅಮೆರಿಕದ ಅಧ್ಯಕ್ಷರಾದಂತ ಡೊನಾಲ್ಡ್ ಟ್ರಂಪ್ ರವರ ಮಧ್ಯಸ್ಥಿಕೆಯಿಂದ ಅವರು ಆಜ್ಞೆ ಕೊಟ್ಟಿದ ತಕ್ಷಣ ನಿಲ್ಲಿಸ್ಬಿಟ್ರಿ. ನಾವು ಕೇಳ್ತೀವಿ, ಭಾರತ ದೇಶ ಒಂದು ಸಾರ್ವಭೌಮ ದೇಶ. ಸಾರ್ವಭೌಮ ದೇಶದಲ್ಲಿ ಭಾರತ ದೇಶದಲ್ಲಿ ಯುದ್ಧ ನಿಲ್ಲಿಸುವಂತದ್ದು ಈ ದೇಶದ ಸರ್ಕಾರನೋ ಈ ದೇಶದ ಪ್ರಧಾನಮಂತ್ರಿ ಹೇಳಬೇಕೆ ಹೊರತು ನಮ್ಮ ದೇಶದ ಸಾರ್ವಭೌಮತೆಯಲ್ಲಿ ಅಮೆರಿಕ ಯಾಕೆ ಇವತ್ತು ಮಧ್ಯಸ್ಥಿಕೆ ವಹಿಸ್ತಾ ಇದೆ, ಕೈ ಆಡಿಸ್ತಾ ಇದೆ ಅನ್ನುವಂಥದ್ದು ಇವತ್ತು ನಾವು ಪ್ರಶ್ನೆಯನ್ನು ಮಾಡ್ತಾ ಇದ್ದೀವಿ. ಇವತ್ತು ಟ್ರಂಪ್ ಅವರು ಜಗತ್ತಿನ 5 ದೇಶಗಳಿಗೆ ಹೋಗಿ ಎಲ್ಲ ದೇಶಗಳಲ್ಲಿ ಕೂಡ ನಾನೇ ಪಾಕಿಸ್ತಾನ ಮತ್ತು ಭಾರತದ ಯುದ್ಧವನ್ನು ನಿಲ್ಲಿಸಿದ್ದು ಅಂತ ಹೇಳ್ಬಿಟ್ಟು ಭಾರತ ದೇಶದ ಮಾನ ಮರ್ಯಾದೆ ಹರಾಜು ಹಾಕೋ ನಿಟ್ಟಿನಲ್ಲಿ ಇವತ್ತು ಎಲ್ಲ ಕಡೆಗೆ ಇವತ್ತು ಟಾಮ್ ಟಾಮ್ ಹೊಡಿತಾ ಅದರ ಕ್ರೆಡಿಟ್ ಅನ್ನ ತೆಗೆದುಕೊಳ್ತಾ ಇದ್ದಾರೆ. ಹಾಗಾದ್ರೆ ಇವತ್ತು ದೇಶವನ್ನು ನಡೆಸ್ತಾ ಇರೋದು ಮೋದಿನ ಅಥವಾ ಟ್ರಂಪ್ ಅನ್ನೋದು ಇವತ್ತು ನಾವು ಪ್ರಶ್ನೆಯನ್ನು ಇವತ್ತು ಮಾಡಬೇಕಾಗಿದೆ. ಇದೇ ಸಂದರ್ಭದಲ್ಲಿ ಟ್ರಂಪ್ ಈ ಯುದ್ಧ ಆಪರೇಷನ್ ಸಿಂಧೂರ ಆಗಿದ ತಕ್ಷಣ ಇವತ್ತು 4 ಪ್ರಶ್ನೆಗಳನ್ನ ಟ್ರಂಪ್ ಈ ದೇಶದ ಮುಂದೆ ಜನರ ಮೇಲೆ ದಾಳಿಯನ್ನು ನಡೆಸಲಿಕ್ಕೆ ಇಟ್ಟಿದ್ದಾರೆ.